ಚನ್ನ ಬಸವಣ್ಣನವರ ತಾಯಿ ಯಾರೇ? ಅಕ್ಕ ನಾಗಮ್ಮ. ಶಿವದೇವ ಶಿವಸ್ವಾಮಿ ಅಂತ ಹೇಳಿ ತಂದೆಯ ಹೆಸರು. ಸ್ವಲ್ಪ ಊಹಾಪೋಹಗಳು ಬಹಳ ಅಡ್ಡಾಡ್ತಾವ, ಆದರೂ ಕೂಡ ಒಂದಿಷ್ಟು ಎಲ್ಲ ಚಿಂತನೆಯಿಂದ ಒಂದಿಷ್ಟು ಹೆಚ್ಚಿಗೆ ಬರುವಂತಹ ಒಂದು ವಿಚಾರ. ಇದೆಲ್ಲ ನಡೆದಿರುವುದು ಕಲ್ಯಾಣದಲ್ಲಿ. ಕಲ್ಯಾಣ ಸಾಮಾನ್ಯವಾಗಿರಲಿಲ್ಲ. ಕಲ್ಯಾಣವೆಂಬುದು ಕೈಲಾಸವನ್ನಾಗಿ ಮಾಡಿದಂಥ ಮಹಾನ್ ಪುರುಷ ಬಸವಣ್ಣ ನೆಲೆಸಿದಂಥ ಆ ಕಲ್ಯಾಣ ಎಂಥೆಂಥ ಮಹಾನುಭಾವರನ್ನ ಕರೆದುಕೊಂಡು ಬಂದಿತ್ತು ಗೊತ್ತೇ? ಕಲ್ಯಾಣಕ್ಕೆ ಎಲ್ಲೆಲ್ಲಿಂದ ಬಂದ್ರು? ಕಾಶ್ಮೀರದಿಂದ ಬಂದ್ರು, ಅಫ್ಘಾನಿಸ್ತಾನದಿಂದ ಬಂದ್ರು, ಗುಜರಾತದಿಂದ ಬಂದ್ರು, ಮಹಾರಾಷ್ಟ್ರದಿಂದ ಬಂದ್ರು, ಆಂಧ್ರ ಪ್ರದೇಶದಿಂದ ಬಂದ್ರು. ಎತ್ತ ನೋಡಿದಡತ್ತ ಎಲ್ಲ ಶರಣರು ಬಂದು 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 ಒಬ್ಬರಲ್ಲ ಇಬ್ಬರಲ್ಲ, ಒಂದು ಲಕ್ಷದ ತೊಂಬತ್ತಾರು ಸಾವಿರ ಜಂಗಮರನ್ನ ಕೂಡಿ ಹಾಕಿದ ಬಸವಣ್ಣ. ನಮ್ಮ ಬಸವಣ್ಣಪ್ಪನ ಬಗ್ಗೆ ನಾವು ಹೆಮ್ಮೆ ಪಟ್ಟುಕೊಂಡು ಇರಬೇಕು. ಸಾಮಾನ್ಯವಾದಂಥದ್ದು ಇದು ಅಲ್ಲ. ಆಮೇಲೆ ಬಸವಣ್ಣನವರು ಯಾರಿಗಾದ್ರೂ ಮನಿ ಮೇಲೆ ಮನಿ ಕಟ್ಟಿಸಿಕೊಡಲಿಲ್ಲ ಬಸವಣ್ಣ. ಬಸವಣ್ಣ ಮನಿ ಮೇಲೆ ಮನಿ ಕಟ್ಟಿಸಿಕೊಡಲಿಲ್ಲ. ಆದ್ರೆ ಮನೆಯನ್ನು ಹೇಗೆ ನಡೆಸಿಕೊಂಡು ಹೋಗಬೇಕೆಂಬುದನ್ನು ಕಲಿಸಿಕೊಟ್ಟ ಬಸವಣ್ಣ. ದುಡ್ಡು ಕೊಡಲಿಲ್ಲ ಬಸವಣ್ಣ. ದುಡ್ಡನ್ನು ಯಾವ ರೀತಿಯಾಗಿ ಬಳಸಬೇಕು ಮತ್ತು ಯಾವ ರೀತಿಯಾಗಿ ಗಳಿಸಬೇಕು ಅನ್ನುವುದನ್ನು ಕಲಿಸಿಕೊಟ್ಟ ಬಸವಣ್ಣ. ಅದಕ್ಕಾಗಿ ಅಣ್ಣ ಅನಿಸಿಕೊಂಡ ಬಸವಣ್ಣ. ಒಂದು ದಿನ ಒಂದು ಪ್ರಸಂಗ, ಬೆಳಗಿನ ಸಮಯ ಅಂದ್ಕೊಳ್ತೇನೆ. ಪ್ರಧಾನಮಂತ್ರಿಯಾದಂಥ ಬಸವಣ್ಣನವರು ತಮ್ಮ ಮಹಾಮನೆಯಿಂದ ನೇರವಾಗಿ ಬಿಜ್ಜಳನ ಒಡ್ಡೋಲಗಕ್ಕೆ ಹೋಗ್ತಾ ಇದ್ದರು. ಕುದುರೆ ಮೇಲೆ ಹೋಗುವಂಥ ಸಂದರ್ಭ, ಹೋಗುವಂಥ ಸಂದರ್ಭದೊಳಗಡೆ ಒಂದು ಗುಡಿಸು, ಊರು ಹೊರಗಡೆ ಒಂದು ಗುಡಿಸಲಲ್ಲಿ ಒಬ್ಬಳು ಹೆಣ್ಮಗಳು, ಗಂಡ ಕಾಯಕಕ್ಕೆ ಹೋಗಿದ್ದಾನ, ತನ್ನ ಕಾಯಕವನ್ನು ಮಾಡಲಿಕ್ಕೆ ಹೋಗಿದ್ದಾನ, ಹೆಂಡತಿ ಒಬ್ಬಳೇ ಇದ್ದಾಳೆ. ಆದ್ರೆ ವಿಚಾರ ಏನಿತ್ತು, ಯಾರಿಗಾದ್ರೂ ಜಂಗಮರಿಗೆ ಒಂದು ತುತ್ತು ಅನ್ನವನ್ನಿಟ್ಟು ಪ್ರಸಾದವನ್ನು ಮಾಡಿಸಿದ ಮೇಲೆ ತಾನು ಪ್ರಸಾದ ಮಾಡಬೇಕನ್ನುವಂತಹ ಒಂದು ಪದ್ಧತಿ ಆ ಕಲ್ಯಾಣದಲ್ಲಿತ್ತು. ಆವಾಗ ಆ ತಾಯಿ ಕಾಣ್ತಾ ಕಾಯ್ತಾ ಇದ್ದು, ಯಾರಾದ್ರೂ ಜಂಗಮರು ಬರ್ತಾರೆ, ಯಾರಾದ್ರೂ ಶರಣರು ಬರ್ತಾರೆ ಅಂತ ಕಾಯ್ತಾ ಇದ್ದು. ಆವಾಗ ಈ ಬಸವಣ್ಣನವರು ಹೋಗ್ತಾ ಇದ್ರು. ಬಸವಣ್ಣನವ್ರಿಗೆ ಆ ಹೆಣ್ಮಗಳು ಕರೀತಾರ, ಅಪ್ಪ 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 ಬಸವರಸ್ತ ನಮ್ಮ ಮನೆಗೆ ಬಂದು ಒಂದಿಷ್ಟು ಪ್ರಸಾದ ಮಾಡಿ. ಅವಸರಿತ್ತು ಬಸವಣ್ಣವ್ರಿಗೆ. ಇಲ್ಲಮ್ಮ ಇಲ್ಲಮ್ಮ, ನಾನು ಮತ್ತೆ ಬರ್ತೇನೆ ಮತ್ತೆ ಬರ್ತೇನೆ ಅಂತೇಳಿ ಅನ್ಕೊಂಡ ಅವ್ರ ಶರಣುಗಳನ್ನು ಹೇಳಿ ಹೋಗೇ ಬಿಟ್ರು, ಹೋಗೇ ಬಿಟ್ರು. ವಾಪಸ್ಸಾಗಿ ಬರುವೊತ್ತಿಗೆ ಸಮಯ ಆಗಿತ್ತು. ಗಂಡ ಕಾಯಕದಿಂದ ಮುಗಿಸಿಕೊಂಡು ವಾಪಸ್ಸಾಗಿ ಬಂದ. ಯಾರಿಗೆ ಗೊತ್ತಾ?
ಬಂದಂಥವನು ಯಾರು? ಡೋಹರ ಕಕ್ಕಯ್ಯ. ಕಕ್ಕಯ್ಯನವರು ಕಕ್ಕಯ್ಯನವರ ಹೆಂಡತಿ ಅವಳಿಗೆ ಆ ಕಕ್ಕಯ್ಯನವರ ವಿಷಯವನ್ನು ಹೇಳ್ತಾಳ, ಇಲ್ರಿ ಇವತ್ತ ಪ್ರಸಾದಕ್ಕೆ ಬಸವಣ್ಣನವರನ್ನ ಕರೆದೆ, ಆಗ ಬಸವಣ್ಣನವರು ಬರಲಿಲ್ಲ, ಅವಸರ ಐತಿ, ಮತ್ತೊಂದು ಸಾರಿ ಬರ್ತೇನೆ ಅಂತ ಹೇಳಿ. ಹೌದಾ, ಇದು ಪ್ರಸಾದಕ್ಕೆ ಮಾಡಿದ ಅವಮಾನ ಬಸವಣ್ಣನವರು. ಕಕ್ಕಯ್ಯನವರು ಅಂದ್ರು. ಕಕ್ಕಯ್ಯನವರು ಮಹಾರಾಷ್ಟ್ರದಿಂದ ಬಂದಂತವರು, ಮಹಾರಾಷ್ಟ್ರದಿಂದ ಬಂದು ಇಲ್ಲಿ ಗುಡಿಸಲಿನೊಳಗಡೆ ಇದ್ದುಕೊಂಡ ಚಪ್ಪಲಿಯನ್ನು ರೆಡಿ ಮಾಡಿಕೊಂಡು ಅವರು ಮಾಡುವಂತಹ ಕಾಯಕದಲ್ಲಿರುವಂಥವ್ರು. ಅವಾಗ ವಾಪಸ್ಸಾಗಿ ಬಸವಣ್ಣನವರು ಕಕ್ಕಯ್ಯನವರು ಮನೆಗೆ ಬರ್ತಾರೆ. ಇಲ್ಲಿ ಕೇಳಿ ವಿಚಾರ. ಅವಾಗ ಕಕ್ಕಯ್ಯನವರು ಅಂತಾರ, ಇಲ್ಲ ಆಗೋದಿಲ್ಲ ಅಂತಾರ, ಪ್ರಸಾದ ಮಾಡ್ಬೇಕಂತ, ಇಲ್ಲ ಆಗೋದಿಲ್ಲ. ಒಂದು ದಿನ ಹೋಗ್ತದ, ಎರಡು ದಿನ ಹೋಗ್ತದ, ಮೂರು ದಿನ ಹೋಗ್ತದ, ಬಸವಣ್ಣನವರು ಬಿಡುವುದಿಲ್ಲ, ಇಲ್ಲ ಆಗೋದಿಲ್ಲ ಅಂತಾರೆ ಕಕ್ಕಯ್ಯನವರು. ಅವಾಗ ಇದು ಪ್ರಸಾದಕ್ಕೆ ಮಾಡಿದ ಅವಮಾನ ನನಗೆ ಸಹಿಸಿಕೊಳ್ಳಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ಆ ಗುಡಿಸಲದ ಬಾಗಿಲವನ್ನು ಮುಚ್ಚಿ ಬಿಡ್ತಾರೆ ಕಕ್ಕಯ್ಯನವರು. ಹೊರಗಡೆ ಕುಂತಾರ ಬಸವಣ್ಣ, ಇಲ್ಲಿಂದ ನಾ ಪ್ರಸಾದ ಸ್ವೀಕಾರ ಮಾಡಿಕೊಂಡ ಹೋಗೋದು ಅಂತ ಬಸವಣ್ಣನ ಹಠ. ಒಳಗಡೆ ಕಕ್ಕಯ್ಯ ನಾನು ಕೊಡೋದಿಲ್ಲ ಅಂತ ಹೇಳಿ ಅವನ ಹಠ ನೋಡಿ. ಆವಾಗ ಒಂದು ದಿನ, ಎರಡು ದಿನ, ಮೂರು ದಿನ ಹೋದಾಗ ಆ ಕಕ್ಕಯ್ಯನವರ ಗುಡಿಸಲಿನಿಂದ ಒಂದು ಇರಿವಿ, ಒಂದು ಅನ್ನದ ಅಗಳನ್ನ ತನ್ನ ಹಿಂಗ ಹಿಂಗ ಹಿಡ್ಕೊಂಡು ಬರ್ತಾವಲ್ಲ, ಕೈ ಮುಂದಿನ ಕೈ ಅಂತೀವಿ ನಾವು, ಹಾ ಅದರ ಒಳಗಡೆ ಹಿಡ್ಕೊಂಡ ಅದು ಬಾಗಿಲು ಸಂಧಿ ಒಳಗಡೆಯಿಂದ ಹೀಗೆ ಹೊರಗಡೆ ಬಂತು. ಬಾಗಿಲಿಂದ ಬಾಗಿಲಾಗ ಕೂತಾರ ಬಸವಣ್ಣನವರು. ಅದನ್ನು ನೋಡಿದ್ರು, ಓಹೋ ಹೋ ಅಪ್ಪ ಪ್ರಸಾದ ಐತಿ, ಪ್ರಸಾದ ಐತಿ. ಆದ್ರ ಬಸವಣ್ಣನವರು ಅನ್ಕೊಂಡಟ್ಟ ನಾವು ಅನ್ಕೊಂಡಂಗ ಪಟಕ್ನ ಇರ್ಬಿ ಬಿಡ ತಗೊಂಡು ಹೋಗ್ತೀವಿ ನಾವು. ಆದ್ರೆ ಬಸವಣ್ಣನವರು ಹಂಗ ಮಾಡಲಿಲ್ಲ. ಅಲ್ಲಿ ಏನ್ ಮಾಡಿದ್ರು ಅಂತಂದ್ರ ಒಂದಿಷ್ಟು ಸಕ್ಕರೆ ಹಳ್ಳಗಳನ್ನು ತಗೊಂಡು ಬಂದ ಆ ಇರಿವಿ ಮುಂದೆ ಬಿಟ್ರು. ಸಕ್ಕರೆ ಹಳ್ಳಗಳನ್ನು ಬಿಟ್ರು. ಅವಾಗ ಆ ಇರಿವೆ ಏನ್ ಮಾಡ್ತಂದ್ರ ಅನ್ನ ಬಿಟ್ಟು ಆ ಸಕ್ಕರೆಯನ್ನು ತಗೊಂಡು ಹೋಗ್ತು. ಆ ಅನ್ನದ ಅಗಳನ್ನ ತಾವು ಕೈಯಲ್ಲಿ ಹಿಂಗ್ ಹಿಡ್ಕೊಂಡು ತಗೊಂಡು ಮಹಾಮನೆಗೆ ಬಂದ ಅದನ್ನ ತಟ್ಟೆ ಒಳಗಡೆ ಇಟ್ಟ, ಇನ್ನು ನಾನು ಪ್ರಸಾದ ಮಾಡಿದ್ರೆ ಆಯ್ತು ಅಂತೇಳಿ ಅನ್ಕೊಂಡು ಸ್ನಾನ ಪೂಜೆ ಮಾಡ್ಕೊಂಡು ಬರ್ಬೇಕಂತೇಳಿ ಸ್ನಾನಕ್ಕೆ ಹೋಗ್ತಾರೆ. ಒಳಗೆ ಮಹಾಮನೆ ಒಳಗಡೆ ಸ್ನಾನಕ್ಕೆ ಹೋಗ್ತಾರ. ಅಷ್ಟೊತ್ತಿಗೆ ಅಕ್ಕ ನಾಗಮ್ಮ ಅಲ್ಲಿ ಬಂದಿರ್ತಾಳ. ಆಗ ಯಾವುದೋ ಕೆಲಸಕ್ಕಾಗಿ ಬಂದಾಗ ಅಕ್ಕ ನಾಗಮ್ಮ ತಟ್ಟೆಯಲ್ಲಿರುವಂತಹ ಅನ್ನದ ಅಗಳನ್ನ ನೋಡ್ತಾರ. ನೋಡಿದ ಕೂಡಲೇ ಎಷ್ಟು ಪ್ರಸಾದ ಇದು, ಎಷ್ಟು ಸುಂದರವಾಗಿ ಕಾಣ್ತಾ ಇದೆಯಲ್ಲ, ಬಹುತೇಕ ಬಹಳ ಸಿಹಿಯಾಗಿರ್ಬೇಕು ಅಂತೇಳಿ ಅನ್ಕೊಂಡ ಆ ಅನ್ನದ ಅಗಳನ್ನ ತಗೊಂಡ ಸ್ವೀಕಾರ ಮಾಡೇ ಬಿಡ್ತಾಳ ಅಕ್ಕ ನಾಗಮ್ಮ. ಎಷ್ಟೋ ವರ್ಷಗಳ ಪರ್ಯಂತರವಾಗಿ ಮಕ್ಕಳ ಇಲ್ಲದ ಅಕ್ಕ ನಾಗಮ್ಮನಿಗೆ ಗರ್ಭ ನಿಂತು ಬಿಡ್ತದ, ಮಗು ಜನನ ಜನಿಸಿ ಬಿಡ್ತದ, ಜನಿಸಿ ಬಿಡ್ತದ ಮಗು ಜನಿಸ್ತದ. ಅವರೇ ಚನ್ನಬಸವಣ್ಣ.